brand Bengaluru ಏನಾಗ್ತಿದೆ DK Shivakumar ಅವರೇ? brand Bengaluru ಅಂತ ವಿರೋಧ ಪಕ್ಷಗಳೆಲ್ಲ ಜನನೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ಐವತ್ ಸಾವಿರ ಸಲಹೆ ಬಂದಿದೆ ಬೆಂಗಳೂರಿನ ದೊಡ್ಡ ದೊಡ್ಡ ಸಿ ಎಸ್ ಆರ್ ಫಂಡ್ ಕೊಡುವಂಥ ಕಂಪ್ನಿಗಳಿಂದ, ಎಕ್ಸ್ಪರ್ಟ್ಸ್ ಇಂದ ನಾವು ಸಲಹೆಯನ್ನು ತಗೊಂಡಿದ್ದೀವಿ. ಬೆಂಗಳೂರಲ್ಲಿ ಏನ್ ಬದಲಾವಣೆ ಮಾಡಬೇಕು, ಐದು ವರ್ಷದಲ್ಲಿ ನನ್ನ ಕನಸಿದೆ, ನಾನು ಬ್ಲೂ ಪ್ರಿಂಟ್ ಅನ್ನ ಮಾಡ್ಕೊಂಡಿದ್ದೀನಿ, ನಾನು ಒಂದು ನನ್ನ ತಲೆಯಲ್ಲೊಂದು ಏನೋ ಒಂದಷ್ಟು ವಿಚಾರಗಳಿದೆ, ನಾನು ಅದನ್ನ ಬೆಂಗಳೂರನ್ನ ಬದಲಾಯಿಸಬೇಕು ಅಂತ ಹೊರಟಿದ್ದೀನಿ, ಅದಕ್ಕೇನೆ ಬೆಂಗಳೂರು ಉಸ್ತುವಾರಿ ತಗೊಂಡಿದ್ದೀನಿ. ಹಾಗೇನೆ ಅಂದ್ರೆ ಬೆಂಗಳೂರು ಅಭಿವೃದ್ಧಿ ಆ ಖಾತೆಯನ್ನು ತಗೊಂಡಿರುವಂಥದ್ದು DK Shivakumar. ಈ ಒಂದು ಬೆಂಗಳೂರನ್ನ ಬದಲಾಯಿಸ್ತೀನಿ ಅಂತ ಹೊರಟಿರುವಂತ DK Shivakumar ಅವರಿಗೆ ಒಂದು ವರ್ಷ ಕಳೆದೋಗ್ಬಿಟ್ಟಿದೆ. ಹಿಂಗೆ ಎರಡು ವರ್ಷ ಕಳೆದೋಗುತ್ತೆ, ಮೂರು ವರ್ಷ ನಾಲ್ಕು ವರ್ಷ ಕಳೆದೋಗುತ್ತೆ. ಹಾಗಂತ ನಾನೇನು ಇದನ್ನ ಅವ್ರನ್ನ ಟೀಕಿಸ್ತಾ ಅಥವಾ ಕಡೆಗಣಿಸ್ತಾ ಏನು ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ವರ್ಷಗಳು ಕಳೆದು ಹೋಗ್ತವೆ. ನೀವು ರಾಜಕೀಯ ಪ್ಲಾನಿಂಗ್ ಮಾಡೋದ್ರಲ್ಲಿ ಈ ಚುನಾವಣೆ ನಂತರ ಇನ್ನೊಂದು ಚುನಾವಣೆ ಗೆಲ್ಲಿ, ಇನ್ನೊಂದು ಚುನಾವಣೆ ನಂತರ ಮತ್ತೊಂದು ಚುನಾವಣೆ ಗೆಲ್ಲಿ, ಪಕ್ಷವನ್ನ ಜಿಲ್ಲೆ ಜಿಲ್ಲೆಗಳಿಗೆ ಹೋಗಿ ಸಂಘಟಿಸಿ, ಯಾಕೆಂದ್ರೆ ನೀವೇ ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದೀರಾ. ಇದನ್ನ ಮಾಡ್ತಾ brand Bengaluru ಎಲ್ಲಿ ಹೋಗ್ಬೇಕು ಅನ್ಸು, ಜನ ಏನಾಗ್ಬೇಕು? ಈಗ ಈ ಯಲಹಂಕ ಭಾಗದಲ್ಲಿ ಮಳೆ ಬಂದು ಜನ ಬೋಟಲ್ಲಿ ಓಡಾಡೋ ಸ್ಥಿತಿ ಬಂದಿದೆ. ಇನ್ನು ಬೆಂಗಳೂರಲ್ಲಿ ನಿರಂತರವಾಗಿ ಒಂದು ವಾರ ಮಳೆ ಸುರಿದ್ರಂತೂ ಮತ್ತಷ್ಟು ರಾಜ ಕಾಲುವೆ ಒತ್ತುವರಿ ಆಗಿದೆ. ಒಂದ್ ಕಡೆ ಕ್ಲಿಯರ್ ಮಾಡ್ಕೊಂಬಂದ್ರೆ ಮತ್ತೊಂದ್ ಕಡೆ ಒತ್ತುವರಿ ಆಗ್ತಾ ಇದೆ. ಹೀಗಿರುವಾಗ ಅದು ಮತ್ತಷ್ಟು ಸಮಸ್ಯೆಯನ್ನ ಸೃಷ್ಟಿ ಮಾಡುತ್ತೆ. ಕಳೆದ ವರ್ಷ ನಾವು ನೋಡಿದ್ವಿ, ಈ ಭಾಗದಲ್ಲೆಲ್ಲ ಏನೆಲ್ಲ I T city ಏನಿದೆ ಈ ಭಾಗದಲ್ಲಿ ಎಂತ ಅನಾಹುತ ಆಯ್ತು. ಮಹದೇವಪುರ ಭಾಗದಲ್ಲಿ, ಬೆಳಂದೂರು ಭಾಗದಲ್ಲಿ ಜನ ಬೋಟಲ್ಲಿ ಓಡಾಡೋ ಸ್ಥಿತಿ ಬಂದಿತ್ತು. ವಿಲ್ಲಾಗಳಲ್ಲಿದ್ದವರು ನೂರಾರು ಕೋಟಿ ಹತ್ತಾರು ಕೋಟಿ ವಿಲ್ಲಾಗಳು ಮಾಡ್ಕೊಂಡಿರೋರು ಮನೆ ಒಳಗಡೆ ಲಾಕ್ ಆಗಿ ಹೋದ್ರು. ಯಾವ ಪರಿಸ್ಥಿತಿ ಬಂತು ಅಂದ್ರೆ ಬೆಂಗಳೂರು ಮಾನ ವಿಶ್ವ ಮಟ್ಟದಲ್ಲಿ ಹರಾಜಾಗತ್ತೆ. ನೀವು ಎರಡೂ ಸಂದರ್ಭದಲ್ಲಿ ಮಳೆ ಬಂದ್ರೆ, ಸ್ವಲ್ಪ ಜಾಸ್ತಿ ಮಳೆ ಬಂದ್ರೆ ಪ್ರವಾಹ ಆಗತ್ತೆ, ಸ್ವಲ್ಪ ಮಳೆ ಕಡಿಮೆ ಆಯ್ತು ಅಂದ್ರೆ ಇಲ್ಲಿ ಕುಡಿಯೋ ನೀರಿಲ್ದಿರೋ ಪರಿಸ್ಥಿತಿ ಬರುತ್ತೆ. ಈಗಷ್ಟೇ ಏಪ್ರಿಲ್ ಮಾರ್ಚ್ನಲ್ಲಿ ಅಷ್ಟೇ ಕುಡಿಯೋ ನೀರಿಗೆ ಹಾಹಾಕಾರ ಆಗ್ಬಿಟ್ಟು I T companies ಅವರೆಲ್ಲ ಸಜೆಸ್ಟ್ ಮಾಡಿದ್ರು ವರ್ಕ್ ಫ್ರಮ್ ಹೋಮ್ ಕೊಡಿ ಅಂತ ಎಂಪ್ಲಾಯೀಸ್ ಕೇಳ್ತಾ ಇದ್ದಾರೆ. ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ. ಈ ಬೊಮ್ಮನಹಳ್ಳಿ ಭಾಗದಲ್ಲಿ, ಈ I T city ಎಲ್ಲೆಲ್ಲ ಜಾಸ್ತಿ ಔಟರ್ ಸಿಟಿ ಅಂದ್ರೆ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ. ಅಂದ್ರೆ ನೀರ್ ಸಿಗ್ತಾ ಇಲ್ಲ, ನೀರಿನ ಸಮಸ್ಯೆ ಅಂದ್ರೆ ನೀರಿನ ಕೊರತೆ ಇದೆ. ಇನ್ನೊಂದ್ ಕಡೆ ಮಳೆ ಬಂದ್ರೆ ಎಲ್ಲಾ ಕಡೆ ಆ ವಾಹನಗಳ ಓಡಾಟಕ್ಕೆ ತೊಂದ್ರೆ. ಇವತ್ತು ಬಿ ಬಿ ಎಂ ಪಿ ಹೇಳ್ತಾ ಇದೆ ಐದು ಸಾವಿರ ಗುಂಡಿಗಳೇನೋ ಹೆಚ್ಚಾಗಿದ್ದಾವೆ ಅಂತ ಹೇಳಿ. ಅಂದ್ರೆ ಈ ಮಳೆ ಬಂದ ಕೂಡಲೇ ಐದ್ ಸಾವಿರ ಗುಂಡಿಗಳಾಗಿದ್ದಾವೆ. ದಿನಕ್ಕೊಂದು ಐನೂರು ಗುಂಡಿ ಏನೋ ಮುಚ್ಚುವಂತ ಪ್ರಯತ್ನ ಮಾಡ್ತೀವಿ, ಹತ್ತು ದಿನದಲ್ಲಿ ಗುಂಡಿ ಮುಚ್ಚಿ ಮುಗಿಸ್ತೀವಿ. ಸೊ ಐದ್ ಸಾವಿರ ಗುಂಡಿನ ಹತ್ತು ದಿನದಲ್ಲಿ ಮುಗಿಸ್ತೀವಿ ಅಂತ. ಹತ್ತು ದಿನದಲ್ಲಿ ಐದ್ ಸಾವಿರ ಗುಂಡಿ ಮುಗಿಸೋ ಅಷ್ಟೊತ್ತಿಗೆ ಮತ್ತೆ ಐದ್ ಸಾವಿರ ಗುಂಡಿ ಕ್ರಿಯೇಟ್ ಆಗಿರ್ತವೆ. ಮತ್ತೆ ಹತ್ತು ದಿನ ತಗೊಂಡು ಮತ್ತೆ ಗುಂಡಿ ಮುಚ್ಚಿ ಅದ್ ಯಾವಾಗ ಮುಗಿಸೋದು ಈ ಕೆಲಸನ? ಇದೆಲ್ಲ ಟೆಂಪ್ರರಿನಾ? ಹಾಗಾದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಯಾವಾಗ ಮಾಡೋದು ಸರ್ಕಾರಗಳು? brand Bengaluru ಮಾಡ್ತೀನಿ ಅಂತ ಹೇಳಿ ಒಂದು ವರ್ಷದಲ್ಲಿ ಆರು ತಿಂಗಳು ಗ್ಯಾರಂಟಿ ಜಾರಿ ಮಾಡೋದ್ರಲ್ಲಿ ಕಳೆದೋಯ್ತು. ಇನ್ನು ಆರು ತಿಂಗಳು ಲೋಕಸಭೆ ಚುನಾವಣೆಗೆ ಪ್ರಿಪ್ರೇಷನ್ ಶುರುವಾಯಿತು. ಇನ್ನು ಇವತ್ತು DK Shivakumar ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ರೆಡಿಯಾಗಿ ಬಿ ಬಿ ಎಂ ಪಿ ಚುನಾವಣೆಯನ್ನ ನಾವು ಸೆಪ್ಟೆಂಬರ್ ಅಕ್ಟೋಬರ್ ವೇಳೆಗೆ ನಡೆಸ್ತಾ ಇದ್ದೀವಿ ಅಂತ ಅವರೇ ಹೇಳಿದ್ದಾರೆ. ಸೊ ಯಾವುದಕ್ಕೆ ರೆಡಿ ಆಗಬೇಕು? ಈ ಕಡೆ brand Bengaluru ಮಾಡೋದಕ್ಕೆ ನೀವು ರೆಡಿ ಆಗ್ಬೇಕಾ, ಇಲ್ಲ ಚುನಾವಣೆ ನಡೆಸೋದಕ್ಕೆ ರೆಡಿ ಆಗ್ಬೇಕಾ? ಯಾಕಂದ್ರೆ ನಿಮ್ಮ ಪಕ್ಷವನ್ನ ಗೆಲ್ಲಿಸ್ಬೇಕು ಅಂತ ನಿಮಗೆ ಜವಾಬ್ದಾರಿ ಇದ್ದೇ ಇರುತ್ತೆ. ಅಧ್ಯಕ್ಷರಾಗಿ ಅಧಿಕಾರದಲ್ಲಿರುವಂತಹ ಸರ್ಕಾರ ಮತ್ತೆ ಬೆಂಗಳೂರಿನಲ್ಲಿ ಅಧಿಕಾರಕ್ಕೆ ತರಬೇಕು. T P Z P elections ಬರ್ತವೆ, ಒಂದ್ರ ನೆಕ್ಸ್ಟ್ ಒಂದು ಚುನಾವಣೆ ಬರ್ತಾನೆ ಇರ್ತವೆ. ಒಂದೊಂದು ಚುನಾವಣೆಗೆ ಒಂದ್ ಮೂರ್ ಮೂರ್ ನಾಲ್ಕು ನಾಲ್ಕು ತಿಂಗಳು ತಯಾರಿ, ರಾಜ್ಯಾದ್ಯಂತ ಸುತ್ತಾಟ, ನಾಯಕರ ಮೀಟಿಂಗ್ಗಳು, ಅವರು ಒಂದಷ್ಟು ಜನ ಬೇರೆ ಪಕ್ಷದಿಂದ ಸೆಳೆಯೋದು, ಈ ಪಕ್ಷದಿಂದ ಹೋಗೋರ್ನ ತಡೆಯೋದು, ಭಿನ್ನಮತ ಶಮನ ಮಾಡೋದು, ಈ ಕಾನೂನು ಸುವ್ಯವಸ್ಥೆ ಹಾಳಾದಾಗ ಅದ್ರ ಕುರಿತಾಗ ಒಂದಷ್ಟು ಎಫರ್ಟ್ ಹಾಕ, ಇದ್ರಲ್ಲೇ ಮುಗ್ದೋದ್ರೆ brand Bengaluru ಎಲ್ಲೋಯ್ತು? ಹಂಗೆ ಇದೆ ಬೆಂಗಳೂರು. ಬಂದು ಬಂದು ಸರ್ಕಾರಗಳೆಲ್ಲ ಭಾಷಣ ಹೊಡೆಯೋದೇ ಆಗೋಯ್ತು, ಬೆಂಗಳೂರು ಬದಲಾಯಿಸ್ತೀವಿ, ನಾನು ಆ ತರ ಬ್ಲೂ ಪ್ರಿಂಟ್ ಮಾಡಿದೀನಿ, ಈ ತರ ಪ್ಲಾನ್ ಹಾಕೊಂಡಿದೀನಿ. ಯಾ basavaraj bommai ಅವ್ರು ಬಂದಾಗ್ಲೂ ಇದನ್ನೇ ಹೇಳಿದ್ರು, ಬೆಂಗಳೂರು ಬಗ್ಗೆ ನನಗೊಂದು ಕನಸಿದೆ ಅಂತ.
ಬೆಂಗಳೂರು ನಗರವನ್ನ ವಿಸಿಟ್ ಮಾಡ್ತಾ ಇದ್ದೀನಿ. ವಿಸಿಟ್ ಮಾಡಿ ಸ್ವಲ್ಪ ಆಡಳಿತ ಇನ್ನ ಚುರುಕು ಮಾಡಬೇಕು ಅಂತೇಳಿ ಮುಂಜಾಗ್ರತೆಯಿಂದ ಸದ್ಯ ಮಳೆ ಬೀಳಲಿ, ಮಳೆ ಬೀಳದೆ ಏನು ತೊಂದರೆ ಇಲ್ಲ, ಜಾಸ್ತಿ ಮಳೆ ಬಿದ್ದಷ್ಟು ನಮ್ಗೆ ಒಳ್ಳೇದೇ. ತಮಿಳ್ನಾಡಿಗೂ ನೀರು ಹೋಗ್ಲಿ, ಎಲ್ಲ ಭೂಮಿ ಎಲ್ಲ ಹದ ಆಗಲಿ.
ಈ ಬೆಂಗಳೂರು ಬಗ್ಗೆ ಎಲ್ರಿಗೂ ಕನಸು, ಯಾಕೆಂದ್ರೆ ಬೆಂಗಳೂರು ಕಲರ್ಫುಲ್ಲು, ಇಲ್ಲಿ I T city, ಇಲ್ಲಿ ಬಹಳಷ್ಟು ಬಿಸ್ನೆಸ್ಗಳಿದೆ, ದೊಡ್ಡದಾಗಿ ಬೆಳೀತಾ ಇದೆ. ಇದನ್ನ ಇನ್ನಷ್ಟು ನಾನೇನೋ ದೊಡ್ಡದಾಗೇನೋ ಬಿಲ್ಡ್ ಮಾಡ್ಬಿಡೋಣ ಅಂತ ಏನ್ ಮಾಡ್ತೀರಾ ಇಲ್ಲಿ? ಇಲ್ಲಿ ಐದು ವರ್ಷಕ್ಕೊಂದ್ಸರಿ ಜನ ಸರ್ಕಾರ ಬದಲಾಯಿಸ್ತಾರೆ, ನಿಮ್ ಮುಂದಿನ ಐದು ವರ್ಷ ಮತ್ತೆ ಅವಕಾಶ ಕೊಡಲ್ಲ. ಯಾಕೆಂದ್ರೆ ನೀವು ಅಂತ ಘನಂದಾರಿ ಕೆಲಸ ಮಾಡಿರಲ್ಲ. ಯಾವ ಸರ್ಕಾರ ನಲ್ವತ್ತು ವರ್ಷದಿಂದ ನೋಡ್ತಾ ಇದೀವಿ, ಐದು ವರ್ಷಕ್ಕೊಂದು ಪಕ್ಷಕ್ಕೆ ಅವಕಾಶ ಕೊಡ್ತಾರೆ, ಇಲ್ಲ ಯಾರಿಗೂ ಕೊಡಲ್ಲ ಜನ. ಅಷ್ಟರ ಮಟ್ಟಿಗೆ ನಿಮ್ ಬಗ್ಗೆ ಆಮ್, ಏನು ಜನರಿಗೆ ನಿಮ್ ಬಗ್ಗೆ ರೋಸ್ ಹೋಗಿದೆ. ನೀವು ಐದು ವರ್ಷ ಏನು ಮಾಡಲ್ಲ, ಅದನ್ ಮಾಡ್ತೀನಿ ಇದನ್ ಮಾಡ್ತೀನಿ ಅಂತೇಳಿ ಭಾಷಣ ಹೊಡೆದು ಕೊನೆ ಆರು ತಿಂಗಳಿರೋವಾಗ ಬಂದ್ಬಿಟ್ಟು ಎಲ್ಲ ರೋಡ್ಗೂ ಮೇಲ್ ಮೇಲ್ ಟಾರ್ ಹಾಕ್ಬಿಟ್ಟು ಹೋಗ್ಬಿಡ್ತೀರಾ. ಯಾಕೆಂದ್ರೆ ಪ್ರಚಾರದ ಸಮಯದಲ್ಲಿ ಯಾರು ಮರ್ಯಾದೆ ಹೋಗ್ಬಾರ್ದಲ್ಲ ಅಂತ. ಆ ಒಂದ್ ನಾಲ್ಕು ವರ್ಷ ನಿಮ್ಗೆ ಏನ್ ಬೇಕು ಅದೆಲ್ಲ ಮಾಡ್ಕೊಬಿಟ್ಟಿರ್ತೀರಾ. ಇನ್ನೊಂದ್ ಕೊನೆ ಐದಾರು ತಿಂಗಳಲ್ಲಿ ಪ್ರಚಾರಕ್ಕೆ ಬಂದಾಗ ಏನೋ ಅವಮಾನ ಆಗ್ಬಾರ್ದು ಅಂತೇಳಿ ಒಂದಷ್ಟು ರಸ್ತೆಗಳನ್ನ ಹಂಗೆ ಹಂಗೆ ಮೇಲ್ಮೇಲೆ ಈ ನೀರ್ ದೋಸೆ ಒಯ್ದಂಗೆ ಒಯ್ದು ಬಿಡ್ತೀರಾ. ಆಮೇಲೆ ಅದ್ ಮೂರ್ ತಿಂಗಳಿಗೆ ಎಲೆಕ್ಷನ್ ಮುಗ್ದ ಕೂಡಲೇ ಕಿತ್ತೋಗ್ತಾ ಇರ್ತವೆ. ರಸ್ತೆ ಅಂತಲ್ಲ, ಪ್ರತಿಯೊಂದ್ರಲ್ಲೂ ಅವ್ಯವಸ್ಥೆ. ಹೀಗೆ ಮುಂದುವರ್ಸ್ಕೊಂಡ್ ಬಂದಿರೋದ್ರಿಂದಾನೇ ಜನ ಐದೈದು ವರ್ಷಕ್ಕೊಂದೊಂದ್ಸರಿ ನಿಮ್ ಮುಖಾನ್ ಕಿತ್ತೋಗಿತಾ ಇರ್ತಾರೆ. ಮತ್ ಇನ್ನೊಬ್ಬ ಬರ್ತಾನೆ, ಅವನು ಸರಿ ಇಲ್ವಲ್ಲ ನೋಡೋಣ ಇನ್ನೇನ್ ಮಾಡೋದಂದ್ ಮತ್ತೊಂದ್ಸರಿ ಇನ್ನೊಂದು ಅವಕಾಶ ಕೊಡ್ತಾರೆ, ಮತ್ ಅದೇ ಮಾಡ್ತೀರಾ, ಹಿಂಗೆ ಆಗ್ತಾ ಇರುತ್ತೆ.
ಸೊ ಒಂದು ವರ್ಷದಲ್ಲಿ ಎಲ್ಲ ಮಾಡಿಬಿಡ್ಬೇಕಾಗಿತ್ತು ಅಂತ ನಾನು ಹೇಳ್ತಾ ಇಲ್ಲ. ಮೊದಲಿಗೆ ಹೇಳ್ದೆ, DK Shivakumar ಅವರು ಈ ಬೆಂಗಳೂರಿನ ಬಗ್ಗೆ ಒಂದು ಕನ್ಸು ಇಟ್ಕೊಂಡಿದ್ದೀನಿ ಅಂತಾರೆ, ಬದಲಾಯಿಸ್ತೀನಿ ಅಂತಾರೆ. ಆದ್ರೆ ಪಟ್ಟಂತ ಎಲ್ಲವೂ ಆಗ್ಬಿಡಲ್ಲ. ಐದು ವರ್ಷದಲ್ಲಿ ಮಾಡ್ಬಿಡ್ತೀರಾ ಅಂತ ಅನ್ನೋದಕ್ಕೆ ಒಂದು ವರ್ಷದಲ್ಲಿ ನಿಮ್ ಪ್ರಿಪ್ರೇಷನ್ನೇ ಕಾಣಿಸ್ತಾ ಇಲ್ಲ. ಒಂದು ವರ್ಷದಲ್ಲಿ ನೀವು ಹೋಗ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂತ ಜವಾಬ್ದಾರಿಯನ್ನು ಬಿಟ್ಟು, ನಿಮ್ಮ ಇನ್ನೊಂದು ಖಾತೆ ಇದೆ, ಆ ಖಾತೆಯನ್ನು ಬಿಟ್ಟು ಬರೀ ಬೆಂಗಳೂರು ಅಭಿವೃದ್ಧಿನೇ ಮಾಡ್ತೀನಿ ಅಂತ ಮಾಡಕ್ ಹೊರಟ್ರೆ ಆವಾಗ ನೋಡಿ ಪ್ರತಿ ದಿನ ಬೆಂಗಳೂರು ರೌಂಡ್ಸ್ ಹಾಕಿ, ಬೆಂಗಳೂರು ಸುತ್ತಿ, ಬೆಂಗಳೂರಲ್ಲಿ ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿಗೆ ಹೋಗಿ, ಮಳೆಗಾಲ ಬರೋಕ್ಕಿಂತ ಮೊದಲು ಏನೇನು ಕ್ರಮಗಳನ್ನ ವಹಿಸ್ಬೇಕು ಆ ಒಂದು ಸೂಚನೆಯನ್ನ ಬಿ ಬಿ ಎಂ ಪಿ ಕೊಡಿ, ಎಲ್ಲವನ್ನ ಮಾಡಿಸಿ. ಆಗ ನೋಡಿ ಬೆಂಗಳೂರು ಜನ ಒಂದೂವರೆ ಕೋಟಿ ಇರೋ ಜನ ನೆಮ್ಮದಿಯಾಗಿರ್ತಾರೆ. ಇದನ್ ಬಿಟ್ಟು ಹತ್ತಾರು ಜವಾಬ್ದಾರಿ ಇಟ್ಕೊಬಿಟ್ಟು ಆ ಕಡೆ ಅಲ್ಗೂ ಹೋಗು, ಈ ಕಡೆ ಇಲ್ಗೂ ಹೋಗು, ಅದ್ರ ನಡುವೆ ನಿಮ್ಗೆ ಏನು ಏನು I T, E D ಆ ಒಂದು ವಿಚಾರಣೆಗಳು ಇವೆಲ್ಲವೂ ಇರ್ತವೆ. ಇವೆಲ್ಲದರ ನಡುವೆ ಸಮಯ ಕೊಡೋಕಾದ್ರೂ ಆಗುತ್ತಾ? ನಿಮ್ಮ ಟೋಟಲ್ ಡೈಲಿ ಅಪ್ಡೇಟ್ಸ್ ನಾವು ನೋಡ್ತಾನೆ ಇರ್ತೀವಿ. ಹತ್ತಾರು ಜವಾಬ್ದಾರಿಗಳು ಪಕ್ಷದ್ದು, ಸರ್ಕಾರದ್ದು, ನಿಮ್ಮ ಇಲಾಖೆದು ಎಲ್ಲ ಇರುತ್ತೆ. ಅದ್ರ ನಡುವೆ brand Bangalore ಮಾಡ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟು ಜನರ ಕಣ್ಣಿಗೆ ಮಣ್ಣೆರ್ಚಬೇಡಿ. ಬೆಂಗಳೂರು ಜನ DK Shivakumar ಏನೋ ಬದಲಾಯಿಸ್ತಾರೆ ಅಂತ ಭರವಸೆಯನ್ನು ಇಟ್ಟಿದ್ದಾರೆ. ಹಾಗಾಗಿ ಬರುವ ದಿನಗಳಲ್ಲಾದ್ರೂ ಬದಲಾಗುತ್ತಾ ಇದೇ ಭರವಸೆಯೊಂದಿಗೆ ನಾವು ಹೇಳ್ತಾನೆ ಇದೀವಿ. ಯಾಕಂದ್ರೆ ನೋಡಿದ್ವಲ್ಲ, ಐದ್ ಸಾವಿರ ಗುಂಡಿ ಮಳೆ ಬಂದ ಕೂಡಲೇ ಸೃಷ್ಟಿಯಾಗಿದ್ದಾವೆ ಅಂತ ಹೇಳಿದ್ರೆ ಅದನ್ನ ಮುಚ್ಚೋದಿಕ್ಕೆ ಹತ್ತು ದಿನ ಹತ್ತು ದಿನ ಮತ್ತ ಹತ್ತು ದಿನ ಮುಗಿಯೋಷ್ಟೊತ್ತಿಗೆ ಮತ್ತೊಂದು ಐದ್ ಸಾವಿರ ಗುಂಡಿ ಮಳೆಯಿಂದ ಕ್ರಿಯೇಟ್ ಆಗಿರ್ತವೆ, ಮತ್ತೆ ಅವನ್ ಮುಚ್ಚು. ಇದ್ರಲ್ಲೇನೆ ಐದು ವರ್ಷ ಕಳೆದೋಗುತ್ತೆ. ರಸ್ತೆಗಳು ಸರಿಯಾಗೋದೆಲ್ಲಿ, ಬೀದಿ ದೀಪದ ವ್ಯವಸ್ಥೆ ಆಗೋದೆಲ್ಲಿ, ರಾಜ ಕಾಲುವೆ ಸರಿಯಾಗೋದೆಲ್ಲಿ, ಡ್ರೈನೇಜ್ ವ್ಯವಸ್ಥೆ ಸರಿಯಾಗೋದೆಲ್ಲಿ, ಕಸದ ವ್ಯವಸ್ಥೆ ವಿಲೇವಾರಿ ಸರಿಯಾಗೋದೆಲ್ಲಿ, ಬೆಂಗಳೂರಿನ ಬ್ಯೂಟಿಫಿಕೇಶನ್ ಎಲ್ಲಿ, ಬೆಂಗಳೂರಿನ ಸುಂದರವಾಗಿ ಮಾಡೋದೆಲ್ಲಿ? ಹಾಗಾಗಿ ಬೆಂಗಳೂರು ಹಂಗೆ ಇರುತ್ತೆ, ನೀವು ಮಾತ್ರ ಬದಲಾಗ್ತೀರಾ ಅಂತ ಅನ್ಸುತ್ತೆ. ಗೊತ್ತಿಲ್ಲ ಇದು ಯಾವಾಗ ಸರಿಯಾಗುತ್ತೆ ಅಂತ. ಐದು ವರ್ಷದಲ್ಲಿ ನೀವು ಅಂದ್ಕೊಂಡಾಗ ಏನಾದರೂ ಬದಲಾಯಿಸಿದ್ರೆ ಖಂಡಿತ ನಿಮಗೆ ಜನ ಶಾಬಾಸ್ ಹೇಳ್ತಾರೆ, ಮತ್ತೊಮ್ಮೆ ನಿಮ್ಮನ್ನೇ ಮೆಚ್ಕೋತಾರೆ, ಒಪ್ಕೋತಾರೆ. ಹಾಗಾಗಿ ಅಟ್ಲೀಸ್ಟ್ ಬೆಂಗಳೂರಿಗೆ ಏನಾದರೂ ನಿಜವಾಗ್ಲೂ ಬದಲಾಗುವಂತ ಏನಾದ್ರು ಕೆಲಸಗಳನ್ನು ಮಾಡಿ. ಸುಮ್ಮನೆ brand Bangalore ಅಂತ ಹೆಸರು ಹೇಳ್ಬಿಟ್ಟು ಭಾಷಣ ಹೊಡೆದು ಬಿಟ್ಟು ಬಿಡಬೇಡಿ ಅನ್ನೋದಷ್ಟೇ ನಮ್ಮ ಕಳಕಳಿ. ಈ ರೀತಿಯ ಒಂದಷ್ಟು ವಿಷಯ ವಿಶ್ಲೇಷಣೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.